ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ಹಾಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಒಂದು ಹತ್ತು ಗಂಟೆಗೆ ಹೋಗೋದಿತ್ತು. ಹಾಗೆ ನಾನು ಸ್ವಲ್ಪ ತಡವಾಗಿ ಎದ್ದೆ, ಆದರೂ ಸ್ವಲ್ಪ ಒಂದು ಎಡವಟ್ಟೆಲ್ಲ ಆಯಿತು. ನನಗೆ ಲೇಟಾಗಿ ಎದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಬೇಗ ಬೇಗನೆ ಎದ್ದು ಒಂದು ಒಂಬತ್ತು ಒಂಬತ್ತು ಕಾಲರ ಒಳಗಡೆ ಎಲ್ಲನೂ ರೆಡಿ ಮಾಡಿದೆ ನೋಡಿ. ಮೊದಲು ಅಕ್ಕಿ ರೊಟ್ಟಿ ಮಾಡಿದೆ. ಅಕ್ಕಿ ರೊಟ್ಟಿ ಎಲ್ಲ ಸ್ವಲ್ಪ ತರಕಾರಿ ಎಲ್ಲ ಮಾಡಿ ಹಾಕಿ ಅಕ್ಕಿ ರೊಟ್ಟಿ ಮಾಡಿದ್ದು. ಅಕ್ಕಿ ರೊಟ್ಟಿ ಜೊತೆಗೇ ನೋಡಿ ಬೇಳೆ ದಾಲ್ ಮಾಡಿದೆ. ಬೇಳೆ ಇದು ದಾಲ್ ಬೇಳೆದು. ಹಾಗೆ ನೋಡಿ ಅವಲಕ್ಕಿ ಚಿತ್ರಾನ್ನ ಅಥವಾ avalakki uppittu ಕೂಡ ಮಾಡಿದೆ. ಅದರ ಜೊತೆ ಬೋನ್ಲೆಸ್ chicken fried rice ಮಾಡಿದೆ ನೋಡಿ. ಅದು ಬೋನ್ ಹಾಕಿದರೆ ಆಫೀಸಲ್ಲೆಲ್ಲ ತಿನ್ನಲಿಕ್ಕಾಗೋದಿಲ್ಲ ಅಂತ. ಮತ್ತು ಇದಕ್ಕೆ ಕಚ್ಚಂಬಾರ್ ಅಥವಾ ಮೊಸರು ಬಜ್ಜಿ, ಅದು ಬೇಕಾದವರಿಗೆ ಅದು ಅಂತ ಮೊಸರು ಬಜ್ಜಿ ಕೂಡ ಸ್ವಲ್ಪ ಮಾಡಿದೆ. ಸೌತೆಕಾಯಿ ಮೊಸರೆಲ್ಲ ರೆಡಿ ಇರುತ್ತಲ್ವ. ಅಷ್ಟೆಲ್ಲ ಆಗುವಾಗ ನನ್ನ ಮಗ ಹೇಳಿದ, ಅಮ್ಮ ನನಗೆ ಸ್ವಲ್ಪ ವೈಟ್ ರೈಸ್ ಬೇಕು ಅಂತ. ಹಾಗೆ ಅವನಿಗೆ ಸ್ವಲ್ಪ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ವೈಟ್ ರೈಸ್, ಸ್ವಲ್ಪ ನಿನ್ನೆ ಗ್ರೇವಿ ಇತ್ತು ಮಟನ್ದು, ಅದಕ್ಕೆ ಬೇಕಾಗಿ ಅವನು ವೈಟ್ ರೈಸ್ ಕೇಳ್ದ. ಇದನ್ನೆಲ್ಲ ಪಟಾಪಟ್ ಅಂತ ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ಇವತ್ತೊಂಚೂರು ಲೇಟಾಗಿ ಎದ್ದೆ ನಾನು. ಎದ್ರೂ ಬೇಗ ಬೇಗ ನಾನು ಮಾಡಿದೆ. ಸ್ವಲ್ಪ ಟೆನ್ಷನ್ ಆಗಿಬಿಡುತ್ತೆ ಲೇಟಾಗಿ ಎದ್ದು ಇಷ್ಟು ಅಡಿಗೆ ಒಟ್ಟೊಟ್ಟಿಗೆ ಮಾಡಬೇಕಂದ್ರೆ ಬಹಳ ಟೆನ್ಷನ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ನಾವು ಆರಾಮವಾಗಿ ಮಾಡುವಾಗಿದ್ದರೆ ನಮ್ಮ ಮೈಂಡ್ ಕೂಡ ಫ್ರೀ ಆಗಿರುತ್ತೆ. ಇವತ್ತು ಬೆಳಿಗ್ಗೆ ಎದ್ದು ನಾನು ಇಷ್ಟು ಅಡಿಗೆಗಳನ್ನು ಕೂಡ ಮಾಡಿದೆ ನಾನು. ಇದರಲ್ಲೆಲ್ಲ ತಗೊಂಡು ಹೋಗೋದು ಸ್ವಲ್ಪ ಸ್ವಲ್ಪನೇ. ಮೊದಲು ನಾನು ಫ್ರೈಡ್ ರೈಸಿಗೆ ಬಾಸ್ಮತಿ ಅಕ್ಕಿ ಮುಕ್ಕಾಲು ಗ್ಲಾಸಷ್ಟು ತೊಳೆದು ನೆನೆ ಹಾಕಿದೆ. ಇದನ್ನು ತೊಳಿಬೇಕು, ತೊಳೆದ್ರೆ ಮತ್ತೆ ಈ ನಾವು ನೆನೆ ಹಾಕಿದ ಮೇಲೆ ಕಟ್ಟಾಗಿಬಿಡುತ್ತೆ, ಹಾಗಾಗಿ ಮೊದಲೇ ತೊಳೆಯೋದು. ಆಮೇಲೆ ಒಂದು ಮುಕ್ಕಾಲು ಗ್ಲಾಸಷ್ಟು ಗಟ್ಟಿ ಅವಲಕ್ಕಿ ತೆಗೆದು ಇದನ್ನು ಕೂಡ ತೊಳೆದು ಈಗ ನೆನೆ ಹಾಕ್ತಾಯಿದ್ದೀನಿ. ಆಮೇಲೆ ದಾಲಿಗೆ ನಾನು ತೊಗರಿಬೇಳೆ ಮ ಅರ್ಧ ಕಪ್ಪು, ಆಮೇಲೆ ಕಾಲು ಕಪ್ಪು ಬಂದು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ತೊಳೆದು ನೆನೆ ಹಾಕ್ತಾಯಿದ್ದೀನಿ. ನೆನೆ ಹಾಕಿದರೆ ಸ್ವಲ್ಪ ಬೇಗನೆ ಬೆಂದು ಹೋಗುತ್ತೆ. ಹಾಗೆ ಅಕ್ಕಿ ರೊಟ್ಟಿಗೆ ನಾನಿಲ್ಲಿ ಎರಡು ಕಪ್ಪಷ್ಟು ರೊಟ್ಟಿದು ಏನು ಹೇಳೋದು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದು ಊರಲ್ಲೇ ನಾವು ಮಾಡಿಸ್ಕೊಂಡು ಬಂದಂತಹ ಅಕ್ಕಿ ಹಿಟ್ಟು, ಕುಚ್ಚಲಕ್ಕಿ ಅಕ್ಕಿ ಹಿಟ್ಟು. ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಬಾಸ್ಮತಿ ರೈಸ್, ಬೇಳೆ, ಅಕ್ಕಿ ಹಿಟ್ಟು, ಆಮೇಲೆ ಗಟ್ಟಿ ಅವಲಕ್ಕಿ ಇಷ್ಟನ್ನು ರೆಡಿ ಮಾಡಿಟ್ಟು ಈಗ ಮೊದಲು ನಾವು ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ನಾವು ಎಷ್ಟು ಕಪ್ಪು ಅಕ್ಕಿ ಹಿಟ್ಟು ತಗೊಂಡಿದ್ದೀವಿ. ಅಷ್ಟು ಅದ್ರಾಗ ಸರಿ ಡಬ್ಬಲ್ ನೀರು ತಗೊಳ್ಬೇಕು. ಒಂದು ಗ್ಲಾಸ್ ಆದರೆ ಎರಡು ಗ್ಲಾಸು, ಎರಡು ಗ್ಲಾಸ್ ಹಿಟ್ಟಿಗೆ ನಾಲ್ಕು ಗ್ಲಾಸ್ ಈ ಥರ. ಮೊದಲು ನಾನು ಇದನ್ನು ಕುದೀಲಿಕ್ಕೆ ಇಟ್ಟು ಉಪ್ಪಾಕಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿ ಮಿಕ್ಸಿಯಲ್ಲಿ ರುಬ್ಬಿ ನಾನು ಹಾಕಿದೆ. ಈಗ ತರಕಾರಿ ಎಲ್ಲ ಇದ್ದರೆ ನಿಮಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನು ಇವತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿ ಮಾತ್ರ ಹಾಕಿದೆ. ಹಾಗೆ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕಿದ್ದೀನಿ ಕುದಿಯುವಾಗ. ಈಗ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕಿ ನಮ್ಮ ಏನು ಹೇಳೋದು, ರಾಗಿನ ನಾವು ರಾಗಿ ಮುದ್ದೆ ಮಾಡುವಾಗ ತಿರುಗಿಸ್ತೀವಲ್ವ, ಹಾಗೆ ತಿರುಗಿಸಬೇಕು. ಈ ಸ್ಟವ್ ಇವಾಗ ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಗಂಟು ಕಟ್ಟುವ ಸಾಧ್ಯತೆ ಇದೆ. ಹಾಗಾಗಿ ನಿಧಾನಕ್ಕೆ ಮಾಡಿ, ಗಂಟು ಕಟ್ಟಬಾರ್ದು. ಈ ಥರ ಚೆನ್ನಾಗಿ ಅಕ್ಕಿ ಹಿಟ್ಟನ್ನು ಬೇಯಿಸಿ ಬೇಯಿಸಿ ಗಂಟಿಲ್ಲದಾಗೆ ನಾವು ತಗೊಳ್ಳೋ ನೀರು ಸರಿಯಾಗಿದ್ದರೆ, ಅಕ್ಕಿ ಹಿಟ್ಟು ಮತ್ತು ನೀರು ಸರಿಯಾಗಿದ್ದರೆ ಇದು ರೊಟ್ಟಿ ಕೂಡ ನಾವು ಕಲಸಿದ್ದು ಕರೆಕ್ಟಾಗಿ ಬರುತ್ತೆ. ಆಮೇಲೆ ನೋಡಿ, ಚಪಾತಿ ಬಿಸಿ ಇರುವಾಗಲೇ ಚಪಾತಿ ಹಿಟ್ಟಿಗೆ ಕಲಸಿದಾಗೆ ಸ್ವಲ್ಪ ಈ ಥರ ಕಲಸಿ ಪಕ್ಕಕ್ಕೆ ಇಟ್ಟುಬಿಡಿ. ಹತ್ತು ನಿಮಿಷ ಆದಮೇಲೆ ಈ ಥರ ನಮ್ಮ ರೊಟ್ಟಿ ಮಾಡೋ ಮಿಷನ್ ಅಥವಾ ಕೈಯಲ್ಲಿ ತಟ್ಬೋದು, ಮಿಷನ್ ಇಲ್ಲದವರು ಈ ಥರ ತಟ್ಟಿ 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 ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಮಾಡುವ ರೊಟ್ಟಿಯೆಲ್ಲ ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ಇವಾಗ ನೋಡಿ, ಒಂದೊಂದೇ ರೊಟ್ಟಿನ ಬೇಯಿಸಿ ತವ ಚೆನ್ನಾಗಿ ಬಿಸಿ ಮಾಡಿದ ಮೇಲೆ ಹೈ ಫ್ಲೇಮಲ್ಲಿಟ್ಟು ಮಾಡುವಂತಹ ಒಂದು, ಇದಕ್ಕೆ ಮಾತ್ರ ಸಿಮ್ ಅಥವಾ ಮೀಡಿಯಮ್ ಫ್ಲೇಮ್ ಆಗೋದಿಲ್ಲ. ರೊಟ್ಟಿ ಮಾಡುವಾಗ ನಾವು ಹೈ ಫ್ಲೇಮಲ್ಲಿ ಇಡಲೇಬೇಕು, ಅದು ಉಬ್ಬಿ ಬರಬೇಕಂದ್ರೆ. ಹಾಗೇ ಹೈ ಫ್ಲೇಮಲ್ಲಿಟ್ಟು ಪಟ ಪಟ ಅಂತ ಬೇಗ ಬೇಗನೆ ಮಾಡ್ಬೋದಾದಂತಹ ಒಂದು ರೊಟ್ಟಿ, ರುಚಿಕರವಾದ ಒಂದು ರೊಟ್ಟಿ ಇದು. ದಾಲ್ಗೂ ಮತ್ತು ಮೀನು ಸಾರು ಎಲ್ಲದಕ್ಕೂ ನಮ್ಮ ಇಷ್ಟ ಇರುವ ಸಾರಿಗೆಲ್ಲ ಇದು ಬಹಳ ಚೆನ್ನಾಗಿರುತ್ತೆ. ಬೇಕಂದರೆ ಇದಕ್ಕೆ ನಾವು ಮಿಕ್ಸ್ ಮಾಡುವಾಗ ತೆಂಗಿನ ಹಾಲು ಕೂಡ ಸೇರಿಸ್ಬೋದು, ಇನ್ನಷ್ಟು ಚೆನ್ನಾಗಿರುತ್ತೆ. ಇವತ್ತು ಉಬ್ಬಿ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ ನನ್ನ ರೊಟ್ಟಿ. ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನಕಾಯಿ ಎಲ್ಲ ಹಾಕಿದ್ದಕ್ಕೆ ಸ್ವಲ್ಪ ಗ್ರೀನಾಗಿ ಬಂದಿದೆ ಕಲರೆಲ್ಲ. ಹಾಗೆ ಒಂದು ಇವಾಗ ರೊಟ್ಟಿ ಕೆಲಸ ಮುಗಿದು ಹೋಯಿತು ನಮಗೆ ನಮ್ಮದು. ಇನ್ನು ಫ್ರೈಡ್ ರೈಸಿಗೆ ಹೋಗೋಣ. ಇಲ್ಲಿ ನಾನು ರೊಟ್ಟಿ ಹಾಕ್ತಾ ಇರುವಾಗ ಇಲ್ಲಿ ಬೋನೆಲ್ಲ ತೆಗೆದು ಚಿಕನ್ನ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಉಪ್ಪು, ಒಂದೆರಡು ಚಿಟಿಕೆ ಮೆಣಸಿನ ಪುಡಿ ಹಾಕಿ ಒಂದು ಅರ್ಧ ಸ್ಪೂನ್ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಅನ್ನನ ಒಂದು ಎಂಬತ್ತೈದು ಪರ್ಸೆಂಟಷ್ಟು ಬೇಯಿಸಿದ್ದೀನಿ. ಇವಾಗ ಅದರಲ್ಲಿ ನೀರಿದ್ದರೆ ಬಸಿದು ಹೋಗಲಿ ಅಂತ ಬಸಿದು ಹಾಕ್ತಾಯಿದ್ದೀನಿ. ಅಲ್ಲೇ ಡ್ರೈ ಆದರೆ ಒಂದಕ್ಕೊಂದು ಅಂಟುಕೊಳ್ಳುತ್ತೆ. ಈಗ ಫ್ರೈಡ್ ರೈಸಿಗೆ ಬೇಕಾದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ನಾವು. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ, ಒಂದು ಸ್ಪೂನು. ಅದಕ್ಕೆ ಈರುಳ್ಳಿ, ಆಮೇಲೆ ಈರುಳ್ಳಿ ಫ್ರೈ ಆಗ್ತಾ ಬರುವಾಗ ಹಸಿಮೆಣಸಿನಕಾಯಿನ ಕೂಡ ಹಾಕ್ಕೊಳ್ಳಿ. ಒಣಮೆಣಸು, ಹಸಿಮೆಣಸು, ಎಲ್ಲ ಹಾಕಿ ಫ್ರೈ ಮಾಡ್ತಾ ಹೋಗಬೇಕು. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಬೇಕು. ಅದರ ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡಿ. ಈಗ ಏನೇನು ಬೇಕು ಅದನ್ನೆಲ್ಲ ಸೇರಿಸ್ಕೊಳ್ಬೇಕು. ಉಪ್ಪು, ಕರಿಮೆಣಸು ಕಾಳು ಪುಡಿ, ಜೀರಿಗೆ, ಒಂದೆರಡು ಚಿಟಿಕೆ ಒಣಮೆಣಸಿನ ಪುಡಿ, ಒಂದು ಅರ್ಧ ಸ್ಪೂನು ಅರಶಿನ ಪುಡಿ, ಇದನ್ನೆಲ್ಲ ಸೇರಿಸಿ ಫ್ರೈ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಅರಿಶಿನ ಪುಡಿ ಮುಖ್ಯವಾಗಿ ಬೇಕು chicken fried rice ಅಲ್ವಾ. ಇದೆಲ್ಲ ಫ್ರೈ ಆದಮೇಲೆ ಒಂಚೂರು ಸೋಯಾ ಸಾಸ್ ಹಾಕ್ಕೊಳ್ಳಿ. ಸೋಯಾ ಸಾಸಲ್ಲಿ ಕೂಡ ಉಪ್ಪಿನ ಅಂಶ ಇದೆ, ತಲೆಯಲ್ಲಿ ಇಟ್ಕೊಂಡು ಹಾಕಬೇಕು. ಆಮೇಲೆ ಆ ಉಪ್ಪು ಈ ಉಪ್ಪೆಲ್ಲ ಆ್ಯಡ್ ಆದಾಗ ಜಾಸ್ತಿ ಉಪ್ಪಾಗೋದು ಬೇಡ, ಅದಕ್ಕೆ ತಲೆಯಲ್ಲಿ ಯಾವಾಗಲೂ ಇರಬೇಕು. ನಾನು ಇವಾಗ ಸ್ವಲ್ಪ ನೀರು ಹಾಕಿದೆ, ಇಲ್ಲಾಂದರೆ ಫುಲ್ಲು ಡ್ರೈ ಆಗಿಬಿಡುತ್ತಲ್ವ. ಆಗ ನಮ್ಮ ಫ್ರೈಡ್ ರೈಸ್ ಚೆನ್ನಾಗಿ ಬಂದು ನಿಂತ್ಕೊಳ್ಳುತ್ತೆ. ಹಾಗೆ ನಾನೊಂದು ಅರ್ಧ ಸ್ಪೂನಷ್ಟು ಲೆಮನ್ ನೀರು ಹಾಕಿದೆ. ನೋಡಿ, ಬೀಜ ಬಿತ್ತು, ಬೀಜ ತೆಗಿಬೇಕು, ಅದರಿಂದ ಕಹಿ ಬರುತ್ತೆ. ಅದೊಂದು ಬೀಜ ನನ್ನ ಹಾಗೆ ಹೋಯಿತು ನೋಡಿ. ಬೀಜ ಇದ್ದರೆ ಅದು ತಿನ್ ನಮಗೆ ಸಿಕ್ಕಿದರೆ ಕಹಿ ಬರುತ್ತೆ. ಆಮೇಲೆ ಏನು ವಿಷ ಏನಲ್ಲ ಇದು, ಬೀಜ ಇಲ್ಲದಾಗೆ ಮಾಡ್ಕೊಳ್ಳಿ. ಇವಾಗ ರೈಸ್ ಹಾಕ್ಕೊಳ್ಳಿ. ರೈಸ್ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡುವಾಗ ಜೊತೆ ಜೊತೆಗೆ ಚಿಕನ್ ಕೂಡ ಹಾಕ್ಕೊಳ್ಳಿ. ಬೋನ್ಲೆಸ್ ಚಿಕನ್ನ ಇನ್ನೂ ಚಿಕ್ಕದಾಗಿ ನಾನು ಕಟ್ ಮಾಡಿದ್ದೇನೆ. ಕಟ್ ಮಾಡಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಕೊನೆಯಲ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಏನು ಹೇಳೋದು, ಗೋಡಂಬಿ, ದ್ರಾಕ್ಷಿ ಏನು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಇವತ್ತು ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ. ಯಾಕೆಂದರೆ ಯಾವುದು ಆಹಾರ ನಾವು ತಿನ್ನುವಾಗ ಹೆವಿ ಆಗಬಾರ್ದು. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ನಮ್ಮ ಇವತ್ತಿನ fried rice, chicken fried rice ಕೂಡ ಆಯಿತು. ಆ ಕಡೆ ರೊಟ್ಟಿ ಆಯಿತು, ಈ ಕಡೆ chicken fried rice ಕೂಡ ಆಯಿತು. ತುಂಬ ಸೊಗಸಾಗಿ ಬಂದಿದೆ. ನೆಕ್ಸ್ಟ್ ನಾವು avalakki uppittu ಅಥವಾ ಅವಲಕ್ಕಿದು ಚಿತ್ರಾನ್ನ ಮಾಡುವ. ಈಗ ನಾನು ಬಾದಾಮಿ ಮತ್ತು ಬದಾಮ್, ಬದಾಮ್ ಹೇಳ್ತಾರೆ, ಬಾದಾಮಿ ಹೇಳ್ತಾರಲ್ವ, ಎರಡು ಹೇಳ್ತಾರೆ. ಕಡಲೆ ಬೀಜ ಎಣ್ಣೆ ಬಿಸಿ ಆದಮೇಲೆ ಹಾಕಿದೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಗೋಡಂಬಿನೂ ಕೂಡ ಹಾಕಿದೆ. ಇದು ಹಾಕದಿದ್ರೂ ನಡೆಯುತ್ತೆ, ಹಾಕಿದ್ರೂ ನಡೆಯುತ್ತೆ, ಹಾಕಿದರೆ ಟೇಸ್ಟ್ ಇರುತ್ತೆ. ಈಗ ಈರುಳ್ಳಿ, ಹಸಿಮೆಣಸಿನಕಾಯಿ, ಒಣಗಿದ ಮೆಣಸಿನಕಾಯಿ ಎಲ್ಲ ಒಂದೊಂದು ಆ್ಯಡ್ ಮಾಡ್ತಾ ಬನ್ನಿ. ನಾವು ಮಾಡುವ ಅಡುಗೆಯನ್ನು ಒಂದೊಂದೊಂದು ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರೆ ನಮಗೆ ಎದ್ದಿದ್ದು ಸ್ವಲ್ಪ ತಡ ಆದ್ರೂ ಅಲ್ಲಿ ಸರಿದೂಗಿ ಹೋಗುತ್ತೆ. ಇವಾಗ ಇದನ್ನು ಫ್ರೈ ಮಾಡಿ.
ಫ್ರೈ ಮಾಡ್ತಾ ಬರುವಾಗ ಬೇಕು ಅಂದರೆ ನಿಮಗೆ ಒಂದು ಚಿಟಿಕೆ, ಒಂದು ಎರಡು ಚಿಟಿಕೆ ಒಣಮೆಣಸಿನ ಪುಡಿ ಹಾಕ್ಬೋದು. ನಾನು ಇಲ್ಲಿ ಹಸಿಮೆಣಸಿನಕಾಯಿ ಖಾರ ಇದೆಲ್ಲ ಸಾಕು ಅಂತ ಬಿಟ್ಟಿದ್ದೀನಿ. ಈಗ ಅರ್ಧ ಸ್ಪೂನ್ ನಾನು ಅರಿಶಿನ ಹಾಕಿ ಇವಾಗ ನಾನು ಅವಲಕ್ಕಿನ ಸೇರಿಸಿದೆ. ಅವಲಕ್ಕಿನ ನೆನೆ ತೊಳೆದು ನೆನೆ ಹಾಕಿ ಮತ್ತೆ ಬಸಿದಿಟ್ಟಿದ್ದೆ ನಾನು. ಹಾಗೆ ಬಿಡಿ ಬಿಡಿಯಾಗಿ ಇದೆ ಈಗ ಗಟ್ಟಿ ಅವಲಕ್ಕಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಲೆಮನ್ ಕೂಡ ಸೇರಿಸಬೇಕು ಇದಕ್ಕೆ, ಲೆಮನ್ ಜ್ಯೂಸು. ಲೆಮನ್ ಜ್ಯೂಸ್ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಅಲ್ಲಿಗೆ ನಮ್ಮ ಮೂರನೆಯ ತಿಂಡಿ avalakki uppittu ಕೂಡ ರೆಡಿ ಆಗ್ತಾಯಿದೆ. ಪ್ಲ್ಯಾನ್ ಮಾಡಿ ಮಾಡಿದರೆ ಎಲ್ಲವೂ ಬೇಗ ಬೇಗನೆ ಆಗುತ್ತೆ. ಅಂದರೆ ಬೇಗ ಎದ್ದು ಮಾಡಿದರೆ ನಮಗೆ ಸ್ವಲ್ಪ ಟೆನ್ಷನ್ ಫ್ರೀ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿ, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ಳಿ, ಆಗ ಚೆನ್ನಾಗಿರುತ್ತೆ. ಪುದೀನ ಇಷ್ಟಪಡೋರು ಪುದೀನ ಕೂಡ ಸೇರಿಸ್ಬೋದು. ನಾವು ಪುದೀನ ಚಟ್ನಿ ಎಲ್ಲ ಇಷ್ಟ, ಬೇರೆ ನಮಗೆ ಪುದೀನ ಅಷ್ಟೊಂದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಬರೇ ಕೊತ್ತಂಬರಿ ಸೊಪ್ಪನ್ನ ಮಾತ್ರ ಹಾಕಿದ್ದೇನೆ. ಇನ್ನು ನೆಕ್ಸ್ಟ್ ಏನು ಮಾಡೋದು, ನಾವು ಬೇಳೆದಾಳು ಮಾಡೋದಲ್ವ. ಬೇಳೆದಾಳಿಗೆ ಬೇಳೆ ಬೇಯಿಸಿ, ಬೇಳೆ ಜೊತೆ ನಾನು ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿ ಬೇಯಿಸಿ ಒಂದು ಒಗ್ಗರಣೆ ಕೊಟ್ಟು ಬೇಳೆದಾಳು ಮಾಡಿದೆ. ಜೊತೆಗೆ ನಮ್ಮ ಎಲ್ಲ ಅಡುಗೆನೂ ಪಟಪಟ ಅಂತ ರೆಡಿಯಾಯಿತು. ಎಲ್ಲರೂ ಹೀಗೆ ಮನೆಯಲ್ಲಿ ಮಾಡಿ ನೋಡಿ, ಎಲ್ಲರಿಗೆ ಮಾಡಿ ಕೊಡಿ. ಪ್ಲ್ಯಾನ್ ಮಾಡಿಕೊಂಡು ಮಾಡಿ. ಪ್ಲ್ಯಾನ್ ಮಾಡಿಕೊಂಡು ಮಾಡಲಿಕ್ಕಾಗಿಲ್ಲ ಅಂದರೆ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ಎದ್ದೇಳಿ, ಎಲ್ಲರೂ ಹೋದ್ಮೇಲೆ ನಿದ್ದೆ ಮಾಡಿ. ಹಾಗೆ I Sarita cooking channel cooking ಮತ್ತು ಲಾಗ್ಸ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಹೆಚ್ಚೆಚ್ಚು ನೋಡಿ, ವ್ಯೂಸ್ ಕೊಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಅಡುಗೆ ಜೊತೆ ಬರ್ತೀನಿ. ನೋಡಿ ಎಷ್ಟು ಬೇಗ ಬೇಗ ಬೇಗನೆ ಎಲ್ಲ ನಾನು ಒಂದು ಆರೂವರೆ ಅಂದರೆ ಕಿಚನ್ದೆಲ್ಲ ಶುರುವಾಗಾಗ ಏಳು ಗಂಟೆ ಆದ್ರೂ ಒಂಬತ್ತು ಒಂಬತ್ತು ಕಾಲರ ಮಧ್ಯೆ ಎಲ್ಲನೂ ಮಾಡಿ ಮುಗಿಸಿದೆ. Tata, bye, see you, take care.